Hi friends, welcome back to our YouTube channel. ಇವತ್ತು ನಮ್ಮ ಮನೆಯಲ್ಲಿ ಏಕಾದಶಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ನೋಡಿ ಫ್ರೆಂಡ್ಸ್, ಪೂಜೆಗೆಲ್ಲ ಅಲಂಕರಣ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು ಹೂವೆಲ್ಲ ಹಾಕಿ ನೋಡಿ, ರೋಜಾ ಹೂವೆಲ್ಲ ಕಲಶಕ್ಕಿಟ್ಟು ಅಲಂಕರಣ ಮಾಡ್ತಾಯಿದ್ದೀನಿ. ಮಲ್ಲಿಗೆ ಹೂವೆಲ್ಲ ನಮ್ಮವ್ರು ಜಾಸ್ತಿ ತಂದಿದ್ದರು, ಅವ್ರಿಗೆ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೆಲ್ಲ ಜಾಸ್ತಿ ಹೂ ತಂದಿದ್ದರು. ಹಬ್ಬ ಅಂತೆಲ್ಲ ಎಲ್ಲ ಹೂವೆಲ್ಲ ಹಾಕಿದ್ದೀನಿ. ಇವಾಗ ಕಲಶಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ಇಕ್ಕಿ, ಕಾಯಿನ ಆವಾಗಲೇ ಅಲಂಕರಣ ಮಾಡಿದ್ದೆ, ಅರಿಶಿನ ಎಲ್ಲ ಚೆನ್ನಾಗಿ ಹಚ್ಚಿ ಕುಂಕುಮ ಇಟ್ಟು. ಇವಾಗ ಕಲಶಕ್ಕೆ ಕನಕಾಂಬ್ರ ಹೂ ತಂದಿದ್ದರು, ಕಲಶಕ್ಕೆ ಮಾತ್ರನೇ ಕನಕಾಂಬ್ರ ಹೂವನ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಅಲಂಕರಣ ಮಾಡಿದ್ದೀನಿ ದೇವ್ರ ಮನೆಯಲ್ಲಿ. ನಾನು ಈ ಥರ ದೇವ್ರ ಮನೆಯಲ್ಲಿ ಅಲಂಕ ಅಲಂಕರಣ ಮಾಡ್ತಾಯಿದ್ರೆ ನಮ್ಮಮ್ಮನೂ ನಮ್ಮ ನಾದಿನಿ ತಂಬಿಟ್ಟಿಗೆ ರೆಡಿ ಮಾಡ್ತಾಯಿದ್ರು. ತುಂಬ ಲೇಟಾಗಿ ಹೋಗುತ್ತೆ, ಎಲ್ಲರೂ ಒಂದೇ ಕೆಲಸ ಮಾಡ್ತಾಯಿದ್ರು ಅಂತೇಳಿ. ನೋಡಿ, ಎಲ್ಲ ಎಕ್ಕಿದ್ದು ನೀಟಾಗಾಯಿತು. ಇವಾಗ ತಂಬಿಟ್ಟು ಮಾಡೋಣ, ಯಾವ ಥರ ಮಾಡೋದಂತ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಊರಿಂದ ಅಮ್ಮ ಬಂದಿದ್ದರು, ಹಾಗೆ ನಮ್ಮ ನಾದಿನಿ ಇಲ್ಲೇ ಇರೋದು, ನಮ್ಮ ನಾದಿನಿನೂ ಕರೆದಿದ್ವಿ, ಬಂದಿದ್ದರು. ನೋಡಿ, ಮೂರು ಜನ ಸೇರಿ ತಂಬಿಟ್ಟು ಮಾಡ್ತಾಯಿದ್ರು. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಯಾವ ಥರ ತಂಬಿಟ್ಟು ಮಾಡೋದಂತ. ಏಕಾದಶಿ ಹಬ್ಬ ಸ್ಪೆಷಲ್ ಅಂದ್ರೇ ತಂಬಿಟ್ಟು. ನೋಡಿ, ಈ ಥರ ತಂಬಿಟ್ಟು ಮಾಡ್ತಾಯಿದ್ದೀವಿ. ತಂಬಿಟ್ಟು ಮಾಡಿದ ತಕ್ಷಣ ರವೆ ಉಂಡೆಗೆ ಪ್ರಿಪೇರ್ ಮಾಡ್ಕೋಬೇಕು. ನೋಡಿ, ನಾನು ಹೋಗಿ ಇವಾಗ ರವೆ ಉರ್ಸೋಣ. ನೋಡಿ, ಈ ಥರ ಚೆನ್ನಾಗಿ ರವೆ ಉರಿಸ್ತಾ ಇದ್ದೀನಿ. ರವೆ ಎಷ್ಟು ಚೆನ್ನಾಗಿ ಉರಿಸಿದ್ರೆ ಅಷ್ಟು ಟೇಸ್ಟಾಗಿರುತ್ತೆ. ರವೆ ಎಷ್ಟು ಪ್ರಮಾಣದಲ್ಲಿ ತೊಗೊಂಡ್ರೆ ಸಕ್ಕರೆನ ಅಷ್ಟೇ ಪ್ರಮಾಣದಲ್ಲಿ ತಗೊಂಡು ಅದಕ್ಕೆ ಬಿಸಿ ಇರೋ ರವೆಗೆ ಸಕ್ಕರೆ ಮಿಕ್ಸ್ ಮಾಡಿ, ತುಪ್ಪ ಸ್ವಲ್ಪ ಹಾಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡ್ತಾ ಉಂಡೆನ ಮಾಡಬೇಕು. ನಾವು ಗಟ್ಟಿಯಾಗಿ ಪ್ರೆಸ್ ಮಾಡಿಲ್ಲ ಅಂತ ಪುನಃ ನಮ್ಮ ಹಸ್ಬೆಂಡು ಅದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿಡ್ತಾಯಿದ್ರು. ನೋಡಿ, ಈ ಥರ ಎಲ್ಲ ರವೆ ಉಂಡೆ ಎಲ್ಲ ಮಾಡಿದ್ದು ಕಂಪ್ಲೀಟ್ ಮಾಡಿದ್ದಾಯಿತು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿ ಇಸಿಗೆ ಕಟ್ಕೋಬೇಕು. ನೋಡಿ, ಸಾಯಂಕಾಲ ದೀಪಾರಾಧನೆ ಮಾಡೋ ಟೈಮಲ್ಲಿ ನೋಡಿ, ಹೆಡೆಗೆ ನಾವೇನೆಲ್ಲ ಮಾಡಿದ್ವಲ್ಲ ಎಲ್ಲ ಹೆಡೆಗಿಟ್ಟು ಅದ್ರ ಜೊತೆಗೆ ಹಣ್ಣುಗಳೆಲ್ಲ ಇಟ್ಟು ಕಾಯಿ ಹೊಡೆದು ಪೂಜೆ ಮಾಡಿದ್ದಾಯಿತು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಸಾಯಂಕಾಲ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋನ, ಬೆಳಗ್ಗೆ ಅರ್ಲಿ ಮಾರ್ನಿಂಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೂ ಹೆಡೆ ಹಾಕಬೇಕೆಲ್ಲ, ಎಲ್ಲ ಅಡುಗೆಗಳೆಲ್ಲ ಮಾಡಿ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಅರ್ಲಿ ಮಾರ್ನಿಂಗ್ ತ್ರೀ ಓ ಕ್ಲಾಕ್ ಇವಾಗ. ನಮ್ಮ ಹಸ್ಬೆಂಡು ನಮ್ಮ ಮನೆಯವರೆಲ್ಲ ಆಫೀಸ್ಗೆ ಹೋಗ್ಬಿಡ್ತಾರೆ ಏಯ್ಟ್ ಓ ಕ್ಲಾಕೆಲ್ಲ. ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಎಡೆಗೆ ಹಾಕ್ಬಿಡ್ಬೇಕು. ನಮ್ಮ ಹಸ್ಬೆಂಡು ನಾನು ನಿನ್ನೆಯಿಂದ ಉಪವಾಸ ಬೇರೆ ಇದ್ದೀವಿ, ಉಪವಾಸ ಬಿಡಬೇಕಲ್ಲ, ಅದಕ್ಕೆ ಇವಾಗ ಹೋಗಿ ಸ್ನಾನ ಮಾಡ್ಕೊಂಬಂದು ಪೂಜೆಗೆ ರೆಡಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಅಮ್ಮ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ರು ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ. ನೋಡಿ, ಎಲ್ಲ ಹೆಡೆಗೆ ಹಾಕಿ ಪೂಜೆ ಮಾಡಿದ್ದಾಯಿತು. ನಾನು ನಮ್ಮ ಹಸ್ಬೆಂಡ್ ಉಪವಾಸ ಇದ್ದೀವಲ್ಲ, ಈ ಒಡ ಒಂದು ಹೆಡೆನ ಎತ್ಕೊಂಡು ನಾವು ಉಪವಾಸ ಬಿಡ್ತೀವಿ ತೀರ್ಥ ತೊಗೊಂಡು.
ನೋಡಿ ಫ್ರೆಂಡ್ಸ್, ತೀರ್ಥ ತಗೊಂಡು ಉಪವಾಸ ಬಿಡ್ತಾಯಿದ್ದೀವಿ. ನಾನು, ನಮ್ಮ ಹಸ್ಬೆಂಡು, ನಮ್ಮಣ್ಣ, ನನ್ನ ಮಗ. ನೋಡಿ, ಎಲ್ಲರೂ ಇದೇ ಥರ ಏಕಾದಶಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀನಿ ಅಂದ್ಕೊತಾ ಇದ್ದೀನಿ. ನಾವೆಲ್ಲ ವರ್ಷ ವರ್ಷ ಇದೇ ಥರ ಸೆಲೆಬ್ರೇಟ್ ಮಾಡೋದು. ನಮ್ಮ ಹಬ್ಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್, thank you ಎಲ್ಲರಿಗೂ.